ಹೆಲೋ ಎವ್ರಿವನ್, ಹೇಗಿದ್ದೀರಾ? ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಯಕ್ಷಿತ್ ನ್ಯಾಚುರಲ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಫ್ರೆಂಡ್ಸ್, ಇದು ಥರ್ಸ್ಡೇ ಮಾರ್ನಿಂಗು ನಾನು ಬಸಳೆ ಸೊಪ್ಪಿನ ಟೀನ ಮಾಡ್ಕೊಳ್ತಾ ಇದ್ದೀನಿ. ಇದು ನೀರನ್ನ ಹಾಕಿ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಎಲೆಯಷ್ಟು ಬಸಳೆ ಸೊಪ್ಪು, ಜೊತೆಗೆ ಸ್ವಲ್ಪ ಶುಂಠಿ, ಸ್ವಲ್ಪ ನಿಂಬೆಹಣ್ಣು ಹಾಗೆ ಎರಡು ಲವಂಗನ ಹಾಕಿ ಟೀನ ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಬಸಳೆ ಸೊಪ್ಪಿಂದ ತುಂಬಾ ಉಪಯೋಗಗಳಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ನಮ್ಮ ಆರೋಗ್ಯಕ್ಕೆ. ಇದರಲ್ಲಿ ಪ್ರೋಟೀನು, ಹಾಗೆ ಪ್ರೋಟೀನ್ ಎ, ಬಿ, ಹಾಗೆ ಐರನ್ನು, ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಸಿಕ್ಕಾಪಟ್ಟೆ ಯೂಸಸ್ ಇದೆ ಅಂತಲೇ ಹೇಳ್ಬೋದು. ಈ ಬಸಳೆ ಸೊಪ್ಪನ್ನು ನಾವು ಬೇರೆ ಬೇರೆ ಆಹಾರ ರೂಪದಲ್ಲಿ ತಗೊಳ್ಳೋದ್ರಿಂದ ನಮ್ಮ ಕಣ್ಣಿನ ಸಮಸ್ಯೆ ಆಗಿರ್ಬೋದು, ಅಥವಾ ಬಾಯೊಳಗಡೆ ಹುಣ್ಣೆ, ಬಾಯಿ ಹುಣ್ಣೆ ಅಂತ ಹೇಳ್ತಾರಲ್ಲ ಅದಾಗಿರ್ಬೋದು. ಹಾಗೆ ನಮಗೆ ಇವಾಗ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು ಸಹ ಬಸಳೆ ಸೊಪ್ಪನ್ನ ತಿನ್ಬೋದು. ಹಾಗೆ ಇವಾಗ ಹಿಮೋಗ್ಲೋಬಿನ್ ಕಮ್ಮಿ ಇರೋರು, ಇದರಿಂದ ತುಂಬಾ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಗೊತ್ತಿದೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನಗೂ ಸಹ ಬಾಯಿ ಹುಣ್ಣೆ ಆಗಿದ್ವು ಅಂತೇಳಿ ನಾನು ಬಸಳೆ ಸೊಪ್ಪಿನ ಟೀನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಹ ನೀವು ಹಸಿ ಎಲೆನ ಸಹ ಕಿತ್ಕೊಂಡು ನೀವು ಅಗ್ದು ರಸನ ಕುಡಿಬೋದು, ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಟೀನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಜೊತೆಗೆ ಇವತ್ತು ಬೆಳಗ್ಗೆನೇ ನಾನು, ಯಾಕೆಂದರೆ ಇವತ್ತು ಎಲ್ಲರೂ ಮನೇಲಿದ್ದರು, ನನ್ನ ತಂಗಿನೂ ಸಹ ಅವಳು ಹಾಲಿಡೇ ಮಾಡಿದ್ಲು, ಆಫೀಸ್ಗೆ ಹೋಗಿರಲಿಲ್ಲ. ಹಾಗಾಗಿ ಎಲ್ಲರೂ ಮನೇಲೇ ಇದ್ದೀವಲ್ಲ ಅಂತೇಳ್ಬಿಟ್ಟು ಡೈರೆಕ್ಟಾಗಿ ಯಾವಾಗಲೂ ಬ್ರೇಕ್ಫಾಸ್ಟ್ ಮಾರ್ನಿಂಗ್ ಟೈಮ್ ತಿಂದು ತಿಂದು ಬೇಜಾರಾಗಿತ್ತು ಅಂತೇಳಿ ಇವತ್ತು ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಅಲಸಂದಿ ಕಾಳು, ಹುಳ್ಳಿಕಾಳು ಹಾಕಿ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಜೊತೆಗೆ ಪಲ್ಯ, ಹುಳ್ಳಿಕಾಳು ಅಲಸಂದಿ ಕಾಳು ಪಲ್ಯ, ಹಾಗೆ ಮುದ್ದೆ ಮಾಡಿ ರೈಸ್ ಮಾಡ್ತಾಯಿದ್ದೀನಿ. ಹಾಗೆ ನೈಟ್ ಊಟಕ್ಕೂ ಸಹ ನಾನು ರೆಡಿ ಮಾಡಿರೋದನ್ನು ಸಹ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಫೈನಲಿ ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು, ಬಸಳೆ ಸೊಪ್ಪಿಂದು ರೆಡಿ ಆಯಿತು. ಕುಡಿದು ಮುಗಿಸಿ ನೆಕ್ಸ್ಟ್ ನಾನು ಹುಳ್ಳಿಕಾಳು ಮತ್ತು ಅಲಸಂದಿ ಕಾಳನ್ನ ಹಾಕಿ ಒಂದು ಟೂ ತ್ರೀ ಟೈಮ್ಸ್ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಒಂದು ನಾಲ್ಕು ಟೊಮೊಟೊ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಹುಳಿ ಟೊಮೊಟೊ ಆದರೆ ಒಂದು ಮೂರನ್ನ ಆ್ಯಡ್ ಮಾಡ್ಕೊಳ್ಳಿ. ಬಾದಾಮ್ ಟೊಮೊಟೊ ಆಗಿದ್ದರೆ, ಆ್ಯಪಲ್ ಟೊಮೊಟೊ ಅಂತಾರಲ್ವ, ಅದಾಗಿದ್ದರೆ ಒಂದು ನಾಲ್ಕರಿಂದ ಒಂದು ಐದು ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಈಗ ವಾಟ್ರನ್ನ ಆ್ಯಡ್ ಮಾಡಿ ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ವಾಟ್ರನ್ನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನಾನು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ನಾನು ಅರೌಂಡ್ ಒಂದು ತ್ರೀ ವಿಸಲು ನಾನು ಕೂಗಿಸ್ಕೊಳ್ತೀನಿ. ತ್ರೀ ವಿಸಲ್ ಆದರೆ ಕಾಳು ಸಹ ಬೆಂದ್ಕೊಳ್ಳುತ್ತೆ.
ಹಾಗೆ ಅಷ್ಟರಲ್ಲಿ ನಾನು ಚಟ್ನಿಗೆ ಏನೆಲ್ಲ ಬೇಕೋ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಅದಕ್ಕೆ ಯಾವ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ತೀನೋ ಅದನ್ನು ಸಹ ನಾನು ರೆಡಿ ಮಾಡ್ಕೊಳ್ತೀನಿ. ಮೊದಲಿಗೆ ಜೊತೆಗೆ ನಾನಿಲ್ಲಿ ಮುದ್ದೆಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಾವು ಬಂದ್ಬಿಟ್ಟು ಇಲ್ಲಿ ರೈಸ್ ಮುದ್ದೆ ಅಂತೇಳಿ ಮಾಡ್ತೀವಿ. ಅಂತಂದರೆ ಸೆಮಿ ಮುದ್ದೆ ಅಂದರೆ ಸ್ವಲ್ಪ ರೈಸು ಸ್ವಲ್ಪ ಹಿಟ್ಟು ಹಾಕಿ ಮಾಡ್ಕೊಳ್ತೀವಿ. ನಮ್ಮ ನಮ್ಮ ಸೈಡೆಲ್ಲ ಅದೇ ಥರ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹಾಗಾಗಿ ಮುದ್ದೆಗೂ ಸಹ ನಾನು ಇಡ್ತಾಯಿದ್ದೀನಿ ಇನ್ನೊಂದು ಒಲೆ ಮೇಲೆ. ಅದಾದಮೇಲೆ ಫ್ರೆಂಡ್ಸ್, ಇಲ್ಲಿ ಬಸ್ಸಾರು ಮಾಡಲಿಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿನ ಮೊದಲಿಗೆ ನಾನು ಫ್ರೈಯಿಂಗ್ ಪ್ಯಾನ್ ಹಾಕಿ ಹಂಗೆ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಒಣಮೆಣ್ಸಿನ್ಕಾಯಿನ. ಸೊ ಅದನ್ನು ಚೆನ್ನಾಗಿ ಡ್ರೈ ಮಾಡಿಕೊಂಡು ಬೇರೆ ಪ್ಲೇಟಿಗೆ ಎತ್ತಿಟ್ಟು, ಅದಾದಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಅಕ್ಕಿನೂ ಸಹ ಫ್ರೈ ಮಾಡ್ಕೊಳ್ತೀನಿ. ಅಕ್ಕಿನ ನಾವು ಸಾರು ಸ್ವಲ್ಪ ಬಸ್ಸಾರು ಸ್ವಲ್ಪ ದಪ್ಪ ಬರಲಿಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಅಕ್ಕಿನೂ ಸಹ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಹಾಕ್ಕೊಳ್ಬಿಡ್ತೀನಿ. ಚಟ್ನಿ ಮಾಡಬೇಕಲ್ವ ಹೇಗಿದ್ರು, ಹಾಗಾಗಿ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಚಳಿಗಾಲ ಆಗಿರೋದ್ರಿಂದ ಬೆಳಗ್ಗೆ ಅಂತೂ ಎದ್ದೊಳಕ್ಕೆ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಹಾಗೆ ಇವಾಗಂತೂ ಕೆಮ್ಮು ಶೀತ ಜಾಸ್ತಿ ಇವೇ ಆಗಿಬಿಟ್ಟಿದೆ ಅಲ್ವಾ. ಹಾಗಾಗಿ ಈ ಥರ ಒಂದು ಬಸ್ಸಾರನ್ನ ಮಾಡ್ಕೊಂಡು ತಿಂದ್ವಿಯಪ್ಪ ಅಂದರೆ, ಹಾಗೆ ಈ ಬಸ್ಸಾರಿಗೆ ನಾನು ಜೊತೆಗೆ ನಾನು ಮೆಣಸಿನಕಾಳು ಜೊತೆಗೆ ಜೀರಿಗೆನೂ ಸಹ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಇದು ನಮಗೆ ಶೀತ ಆಗಿರ್ಬೋದು, ಕೆಮ್ಮು, ಕಫ ಇದಕ್ಕೆ ತುಂಬಾ ಒಳ್ಳೆಯದು. ಹಾಗೆ ರುಚಿನೂ ಸಹ ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ ಊಟನೂ ಸಹ ಮಾಡ್ಬೋದು. ಇದು ಹಳ್ಳಿ ಸ್ಟೈಲ್, ಅಂದರೆ ನಮ್ಮ ಹಳ್ಳಿ ಸೈಡು ನಾವು ಯಾವ ರೀತಿ ಬಸ್ಸಾರನ್ನ ಮಾಡ್ತೀವಿ ಅನ್ನೋದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಜನ ಮೆಣಸಿನಕಾಳನ್ನ ಯೂಸ್ ಮಾಡಲ್ಲ, ಜೀರಿಗೆನ ಅಷ್ಟೇ ಯೂಸ್ ಮಾಡ್ತಾರೆ. ನೀವು ಬಸ್ಸಾರಿಗೆ ಅಂದರೆ ಯೂಸ್ ಮಾಡೋರಿಗೆ ಬಿಟ್ಟು ಯೂಸ್ ಮಾಡದೇ ಇರೋರು ಒಮ್ಮೆ ನೀವು ಜೀರಿಗೆ ಮೆಣಸಿನಕಾಳನ್ನ ಹಾಕಿ ಮಾಡ್ಕೊಳ್ಳಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಜಾಸ್ತಿ ನಾನು ಫ್ರೈ ಮಾಡ್ಕೊಳ್ತಿಲ್ಲ, ಲೈಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಸಹ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಕಾಂಬಿನೇಷನ್ ಮುದ್ದೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಒಂದು ತ್ರೀ ಐಟಮ್ಸು. ಅದಾದಮೇಲೆ ನಾನು ಇದಕ್ಕೆ ತೆಂಗಿನಕಾಯಿ ತುರಿನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಜೊತೆಗೆ ಈ ಕಡೆ ನೋಡ್ತಾ ಇರ್ಬೋದು, ಇದು ಕಾಳಿಂದು ಸಹ ವಿಸಲ್ ಆಗಿ ಆಯಿತು. ಕುಕ್ಕರಲ್ಲಿ ಕಾಳನ್ನ ಒಂದು ತ್ರೀ ವಿಸಲ್ ಮಾಡ್ಕೊಂಡಿದ್ನಲ್ವ, ಸೊ ವಿಸಲ್ನ ಸಹ ನಾನು ಕೂಲಾಗಿ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಅದು ಕೂಲಾದರೆ ಮಾತ್ರ ನಮಗೆ ಲಿಡ್ ಓಪನ್ ಆಗುತ್ತೆ, ಎಲ್ರಿಗೂ ಗೊತ್ತಿರೋದೆ. ಮತ್ತು ಅದಾದಮೇಲೆ ನೋಡಿ, ಇವಾಗ ಟೊಮೊಟೊನೂ ಸಹ ಚೆನ್ನಾಗಿ ಬೆಂದ್ಕೊಂಡಿದೆ, ಹಾಗೆ ಕಾಳನ್ನು ಸಹ ಚೆನ್ನಾಗಿ ಬೆಂದ್ಕೊಂಡಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಸೊ ಈಗ ನಾನು ಚಟ್ನಿಗೆ ಇವಾಗ ಟೊಮೊಟೊನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ, ಯಾಕೆಂದರೆ ರುಬ್ಬಬೇಕಲ್ವ. ಸೊ ಹಾಗಾಗಿ ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಟೊಮೊಟೊ ಬೇಯಿಸ್ಕೊಂಡಿದ್ನಲ್ವ, ನಾಲ್ಕು ಟೊಮೊಟೊನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಕಾಳು ಸಹ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾವು ಯಾವಾಗಲೂ ಅಷ್ಟೇ ಸೊಪ್ಪಿನ ಬಸ್ಸಾರಾಗಿರ್ಬೋದು, ಕಾಳಿನ ಬಸ್ಸಾರಾಗಿರ್ಬೋದು, ಇವನ್ ವೆಜಿಟೇಬಲ್ ಬಸ್ಸಾರಿಗಾದರೂ ಅಷ್ಟೇ ನಾನು ಸ್ವಲ್ಪ ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ನಾನು ಚಟ್ನಿಗೆ ಹಾಕಿ ರುಬ್ಕೊಳ್ತೀನಿ. ಈ ಥರ ರುಬ್ಬೋದ್ರಿಂದ ಬಸ್ಸಾರು ರುಚಿ ಏನು ಹೇಳ್ತೀರಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಾನು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ನಾನು ಹುಣಸೆಹಣ್ಣು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ತೀರಾ ಹುಳಿ ಹುಣಸೆಹಣ್ಣು ಆದರೆ ನೀವು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾನು ಮೂರು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಎಷ್ಟು ಆ್ಯಡ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಹಾಗೆ ಬೆಳ್ಳುಳ್ಳಿ ಹೀಟ್ ಅಲ್ವಾ, ಸೊ ಬೆಳ್ಳುಳ್ಳಿ ತಿನ್ನೋದ್ರಿಂದ ಈ ಶೀತ ಕೆಮ್ಮು ಇರೋರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳ್ಳುಳ್ಳಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ನಾನು ಎರಡು ಸಣ್ಣ ಈರುಳ್ಳಿನೂ ಸಹ ಹೆಚ್ಚಿ ತೊಗೊಂಡಿದ್ದೆ. ಅದರಲ್ಲಿ ಒಂದು ಈರುಳ್ಳಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅಂದರೆ ಒಂದು ಅರ್ಧ, ಒಂದರಲ್ಲಿ ಒಂದು ಅರ್ಧ ಮುಕ್ಕಾಲಷ್ಟು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು. ಈಗ ನಾನು ಒಂದು ಸ್ವಲ್ಪ ಹುಳ್ಳಿಕಾಳು ಅಲಸಂದಿ ಕಾಳು ಸಹ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದ ರೀತಿಯಲ್ಲಿ ಆ್ಯಡ್ ಮಾಡಿಕೊಂಡು, ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನೂ, ಅಂದರೆ ನಾನು ಒಂದು ಚಿಪ್ಪಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೆ, ಅದರಲ್ಲಿ ನಾನು ಒಂದು ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ಕಾಳ್ದು ಉಳಿದಂಥ ಕಾಳಿಂದು ಕಟ್ಟು ತೆಗಿಬೇಕಲ್ವ, ರಸ ಇರುತ್ತಲ್ವ, ನಾವು ಬೇಯಿಸ್ಕೊಂಡಿರೋದು ರಸ, ಅದೇ ಇಂಪಾರ್ಟೆಂಟು ಬಸ್ಸಾರಿಗೆ. ಸೊ ಹಾಗಾಗಿ ಅದನ್ನು ಸಹ ನಾನು ಚೆನ್ನಾಗಿ ಶೋಧಿಸ್ಕೊಳ್ತಾ ಇದ್ದೀನಿ, ಸಪ್ರೇಟ್ ಮಾಡ್ತಾ ಇದ್ದೀನಿ ಕಾಳು ಮತ್ತು ನೀರನ್ನ. ನೀವು ನೋಡ್ತಾ ಇರ್ಬೋದು. ಹಾಗೆ ನಮಗೆ ನೀರು ಸಹ ಸಿಗುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಚಟ್ನಿಗೆ ನಾನು ಕಾಯಿನೂ ಸಹ ಹಾಕ್ಕೊಂಡು ಚಟ್ನಿನೂ ಸಹ ರುಬ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಈಗ ನಾನು ಚಟ್ನಿನೂ ಸಹ ರುಬ್ಕೊಳ್ತಾ ಇದ್ದೀನಿ. ಚಟ್ನಿನ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಚಟ್ನಿನ ರುಬ್ಕೊಂಡಾದಮೇಲೆ ನಾನು ಒಗ್ಗರಣೆನೂ ಸಹ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಒಗ್ಗರಣೆ ಮಾಡೋಣ ಅಂಥೇಳಿ ಒಂದು ಪಾತ್ರೆನ ತಗೊಳ್ತಾ ಇದ್ದೀನಿ. ಹಾಗೆ ನಾನು ಮುದ್ದೆಗೂ ಸಹ ಇಟ್ಟಿದ್ನಲ್ವ, ಅದನ್ನು ಸಹ ಸ್ವಲ್ಪ ರೈಸು ಮೆತ್ತಗಾಗಿತ್ತು. ಅಂದರೆ ನಾವು ಆ ಅಕ್ಕಿ ರೈಸ್, ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿನ ಚೆನ್ನಾಗಿ ನೀರಾಕಿ ಬೇಯಿಸ್ಕೊಳ್ತೀವಿ. ಅಂದರೆ ಅನ್ನ ಥರ ಅಲ್ವ, ಅನ್ನಕ್ಕಿಂತ ಚೆನ್ನಾಗಿ ಮೆತ್ತಗಾಗಿರಬೇಕು, ಅಲ್ಲಿವರೆಗೆ ನಾವು ಬೇಯಿಸ್ಕೊಳ್ತೀವಿ. ಹಾಗೆ ಇದು ಇನ್ನೂ ಸ್ವಲ್ಪ ಬೇಯಬೇಕು, ಇದು ಬೇಯ್ತಾ ಇರಲಿ. ಅಷ್ಟರಿಗೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಈಗ ಒಂದು ಪಾತ್ರೆನಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ, ಅಡುಗೆ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು, ಜಾಸ್ತಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ ನಾನು. ಅದಾದಮೇಲೆ ಫ್ರೆಂಡ್ಸ್, ಇದಕ್ಕೆ ನಾನು ಒಣಮೆಣಸಿನ್ಕಾಯಿ ಒಗ್ಗರಣೆಗೆ ಅಂತೇಳಿ ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡಿದ್ಮೇಲೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನಾವು ಎಷ್ಟು ಎಣ್ಣೆಯೊಂದಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡ್ತೀವೋ ಆವಾಗ ರುಚಿ ಸಾಂಬಾರ್ದು ತುಂಬಾ ಚೆನ್ನಾಗಿರುತ್ತೆ. ಈ ಪ್ರೊಸೀಜರು ಒಗ್ಗರಣೆ ಮಾಡುವಾಗ ಯಾವಾಗಲೂ ಅಷ್ಟೇ ನಾವು ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಆದಾಗ ಅದೊಂದು ಒಳ್ಳೆ ರೀತಿಯ ರುಚಿನ ಕೊಡುತ್ತೆ. ಸೊ ಹಾಗಾಗಿ ನಾನಿವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ಈಗ ಮುದ್ದೆಗೂ ಸಹ ಆ ಮುದ್ದೆನೂ ಸಹ ಚೆನ್ನಾಗಿ ಬೆಂದ್ಕೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು. ಈಗ ಹಿಟ್ಟು ಹಾಕೋ ಟೈಮು. ಸೊ ಯಾರೆಲ್ಲ ನೀವು ಈ ಥರ ಮುದ್ದೆ ಮಾಡ್ಕೊಂಡು ತಿಂತೀರಾ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಯಾಕಂದರೆ ಕೆಲವೊಂದು ಕಡೆ ಬರೀ ಹಿಟ್ಟಿನ ಮುದ್ದೆ ತಿಂತಾರೆ, ಕೆಲವೊಂದು ಕಡೆ ಈ ಥರ ರೈಸ್ ಹಿಟ್ಟನ್ನು ಮಿಕ್ಸ್ ಮಾಡಿ ಮುದ್ದೆನ ಮಾಡ್ಕೊಡ್ತಾರಲ್ವ. ಸೊ ಈಗ ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಒಂದು ಮುದ್ದೆ ಕೋಲ್ ಸಹಾಯದಿಂದ ನಾನು ಚೆನ್ನಾಗಿ ತಿರುಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಗ್ಗರಣೆಗೂ ಸಹ ಚೆನ್ನಾಗಿ ನೋಡಿ ಫೈನಲಿ ಇದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ ಫ್ರೆಂಡ್ಸ್. ಈಗ ನಾನು ನಾನೇನು ರುಬ್ಬಿ ತೊಗೊಂಡಿದ್ನಲ್ವ ಚಟ್ನಿನೂ ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಆ್ಯಡ್ ಮಾಡಿ ಜಾರ್ ಸುತ್ತಲೂ ಚಟ್ನಿ ಮೆತ್ಕೊಂಡಿರುತ್ತಲ್ವ ಫ್ರೆಂಡ್ಸ್, ಅದನ್ನು ಸಹ ನಾನು ನೀಟಾಗಿ ತೆಗ್ದಾಕೊಳ್ತೀನಿ. ವೇಸ್ಟ್ ಆಗಬಾರ್ದು, ಯಾವುದೇ ಆದ್ರಷ್ಟೇ ವೇಸ್ಟ್ ಆದರೆ ನನಗೆ ಇಷ್ಟ ಆಗಲ್ಲ. ಸೊ ನಾವು ಯೂಸ್ ಮಾಡ್ಕೋಬೇಕು. ಸೊ ಹಾಗಾಗಿ ಜಾರಲ್ಲಿರುವಂಥದ್ದನ್ನು ಸಹ ನಾನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಚಟ್ನಿನ ಆ್ಯಡ್ ಮಾಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಈಗ ನೋಡಿ, ಇದಕ್ಕೆ ಎಷ್ಟು ನಿಮಗೆ ಎಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ಇದೆಯಲ್ಲ ಅಷ್ಟು ವಾಟ್ರನ್ನ ಆ್ಯಡ್ ಮಾಡಿ ಇದಕ್ಕೆ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಟ್ಕೊಳ್ತೀನಿ. ಅದಾದಮೇಲೆ ಫ್ರೆಂಡ್ಸ್, ಈಗ ನೋಡಿ, ಇವಾಗ ಮುದ್ದೆಗೆ ಒಂದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂದರೆ ರೈಸು ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನಾನು ಇದಕ್ಕೆ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಹಿಟ್ಟನ್ನು ಸೇರಿಸಿ ಫ್ರೆಂಡ್ಸ್, ನನಗೆ ಮುಂಚೆ ಮುದ್ದೆ ಮಾಡೋಕ್ಕೆ ನಿಜ ಬರ್ತಾ ಇರಲಿಲ್ಲ. ಆಫ್ಟರ್ ಮ್ಯಾರೇಜು ನಾನು ಮುದ್ದೆ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಸೊ ಅದು ನಿಮಗೆ ಹೆಲ್ಪ್ಫುಲ್ಲು, ಬರದೇ ಇರೋರಿಗೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ ಇದನ್ನು ಸಹ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಹಿಟ್ಟನ್ನು ಸಹ ನೀಟಾಗಿ ಜರಡಿ ಹಿಡಿದು ತೊಗೊಂಡಿದ್ದೆ. ಈಗ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಸೇರಿಸ್ಕೊಂಡು ಜಸ್ಟ್ ಇದನ್ನು ಚೆನ್ನಾಗಿ ತೀಡೋದಲ್ಲ, ಹಿಂಗೆ ಎರ್ರ ಬಿರಿ ಮಿಕ್ಸ್ ಮಾಡೋದಲ್ಲ, ಜಸ್ಟ್ ಈ ಥರ ನಾವು ಮುದ್ದೆ ಕೋಲಿನ ಜಸ್ಟ್ ಈ ಥರ ನಾನು ಹೇಗೆ ಮಾಡ್ತಾ ಇದ್ದೀನಲ್ವ ಜಸ್ಟ್ ಹಾಗೆ ಮಾಡಬೇಕು. ನಾನು ಇದ್ದು ಮುದ್ದೆ ಮಾಡ್ತಾಯಿದ್ರೆ ನನಗೊಂದು ಇನ್ಸಿಡೆಂಟ್ ನೆನಪಾಗುತ್ತೆ. ನನ್ನ ಹಸ್ಬೆಂಡಿಗೆ ನಾನು ಮುದ್ದೆ ಮಾಡಿಕೊಡ್ಬೇಕು ಆಫ್ಟರ್ ಮ್ಯಾರೇಜು ಅಂದರೆ ಅವ್ರ ಸೈಡೆಲ್ಲ ಬರೀ ಹಿಟ್ಟಿನ ಮುದ್ದೆ ಮಾಡಬೇಕಲ್ವ, ಹಾಗಾಗಿ ನನಗೆ ಇದು ಒಂದು ರೇಂಜಿಗೆ ಅಮ್ಮ ಮಾಡಿಕೊಡೋದು ತಿನ್ನೋದಷ್ಟೇ ನನಗೆ ಗೊತ್ತಿತ್ತು.
ಬಟ್ ಆ ಥರ ಮುದ್ದೆ ನಾನು ಒಂದು ಸಲ ನಾನು ನೋಡ್ಕೊಂಡಿದ್ದೆ ಯಾವ ಥರ ಮಾಡೋದು ಅಂತೇಳಿ. ನನ್ನ ಹಸ್ಬೆಂಡಿಗೆ ಹುಷಾರಿಲ್ದಾಗ ಮಾಡೋಣ ಅಂತೇಳ್ಬಿಟ್ಟು ನಾನು ಮುದ್ದೆನ ಮಾಡೋಣ ಅಂತೇಳಿ ನೀರನ್ನ ಕಾಯಿಸಿ ಆಮೇಲೆ ನಾನು ಹಿಟ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ತೀಡ್ಬಿಟ್ಟೆ ಆಯಿತಾ. ಅದೇನಾಗ್ಬಿಟ್ಟಿದೆ, ಬೆಂದೇ ಇಲ್ಲ. ಅದು ಮುದ್ದೆ ಕಟ್ಟಿದ್ರೆ ಹಸಿ ಹಸಿದು ಒಂಥರ ಫೀಲ್ ಆಗುತ್ತೆ ಅಲ್ವಾ, ಹಸಿ ಹಿಟ್ಟು ಬೆಂದೇ ಇಲ್ದಿರೋದು ಆ ಥರ ಆಗಿಬಿಟ್ಟಿದ್ದು. ಆಮೇಲೆ ಗೊತ್ತಾಯಿತು ಯಾವ ಥರ ಮಾಡಬೇಕು ಈ ಮೆಥಡು ಅಂತೇಳಿ. ಕಲೀಲೇಬೇಕು ಆ್ಯಸ್ ಎ ಹೌಸ್ ವೈಫು ನಾವು ಪ್ರತಿಯೊಂದು ಕಲೀಲೇಬೇಕಲ್ಲ. ಸೊ ಹಾಗಾಗಿ ಫೈನಲಿ ನಾನು ಅಂದರೆ ಹಿಟ್ಟಿನ ಮುದ್ದೆ ಅಷ್ಟು ನೀಟಾಗಿ ಬರೋಲ್ಲ, ಒಂದು ರೇಂಜಿಗೆ ಬರುತ್ತೆ. ಒಂದು ಮುದ್ದೆ ಆಗುವಷ್ಟು ಎಷ್ಟು ಮಾಡಬೇಕು ಅಷ್ಟು ಮಾಡೋಕ್ಕೆ ಬರುತ್ತೆ. ಜಾಸ್ತಿ ಜಾಸ್ತಿ ಮಾಡಬೇಕು, ಜಾಸ್ತಿ ಕ್ವಾಂಟಿಟಿಲಿ ಅಂದರೆ ನಿಜ ಬರಲ್ಲ ನನಗೆ. ನೋಡೋಣ, ಮುಂದೆ ದಿನಗಳಲ್ಲಿ ಕಲ್ತ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಕಾಳಿಗೆ ನಾನು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಮುದ್ದೆ ಮಾಡುವಾಗ ಯಾವಾಗಲೂ ಅದೇ ನೆನಪಾಗುತ್ತೆ, ಹಾಗಾಗಿ ನಾನು ಜಾಸ್ತಿ ತೀಡೋದಿಲ್ಲ. ಜಸ್ಟ್ ಹಿಂಗೆ ಇವಾಗ ತೋರಿಸಿದ್ನಲ್ವ ಆ ಥರ ಮಾಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ತೀಡ್ಕೊಂಡು ಮುದ್ದೆ ಕಟ್ತೀನಿ. ಯಾರಿಗೆಲ್ಲ ಮುದ್ದೆ ಮಾಡೋಕ್ಕೆ ಬರೋಲ್ಲ, ಕಷ್ಟ ಅನ್ನೋರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಅದಾದಮೇಲೆ ನೋಡಿ, ನಾನು ಈರುಳ್ಳಿನ ಸಹ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಅದು ಕಾಳಿನ ಒಗ್ಗರಣೆಗೂ ಸಹ ನಾನು ಸ್ವಲ್ಪ ತೆಂಗಿನಕಾಯಿ, ಒಂದು ತೆಂಗಿನಕಾಯಲ್ಲಿ ಅರ್ಧ ಸಾಂಬಾರಿಗೆ ಹಾಕಿದ್ದೀನಿ, ಇನ್ನು ಅರ್ಧ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ರೈಸಿಗೂ ಸಹ ಇಟ್ಕೊಂಡ್ಬಿಡೋಣ ಅಂತೇಳಿ ರೈಸನ್ನು ಸಹ ತೊಳೆದು ರೈಸಿಗೂ ಸಹ ಇಡ್ತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಫೈನಲಿ ಸಾರು ಚೆನ್ನಾಗಿ ಕುದಿ ಬಂದು ಕುದಿ ಬಂದಿದೆ. ಮೇಲೆಲ್ಲ ಎಣ್ಣೆನೂ ಸಹ ಚೆನ್ನಾಗಿ ಬಿಟ್ಕೊಂಡಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಫೈನಲಿ ಬಸ್ಸಾರಂತೂ ಫೈನಲಿ ರೆಡಿಯಾಗಿದೆ. ಈಗ ಕಾಳನ್ನು ತ ಸ್ಪೇರಾಗಿ ಇಟ್ಟಿದ್ವಲ್ಲ, ಆ ಕಾಳನ್ನು ಸಹ ಹಾಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದರೆ ಕಾಳಿನ ರಸ ಇದೆಯಲ್ಲ, ಅದನ್ನು ಸಹ ಆ್ಯಡ್ ಮಾಡ್ಕೋಬೇಕು. ಅದೇ ಮೇಯ್ನ್ ಇಂಪಾರ್ಟೆಂಟು ಬಸ್ಸಾರಿಗೆ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ನಾನು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಎಣ್ಣೆನ ಕಮ್ಮಿ ಮಾಡಿದ್ದೀನಿ, ಯಾಕೆಂದರೆ ಈಗ ಎಲ್ಲ ವೆದರಿಗೆ ಶೀತ ಕೋಲ್ಡು ಜಾಸ್ತಿ ಆಗಿಬಿಟ್ಟಿದೆ ಮನೇಲಿ. ಹಾಗಾಗಿ ಎಣ್ಣೆ ಜಾಸ್ತಿ ಬೇಡ, ಕಮ್ಮಿ ಕ್ವಾಂಟಿಟಿಲಿ ಯೂಸ್ ಮಾಡೋಣ ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ ನಾನು ಕಮ್ಮಿ ಎಣ್ಣೆನ ಯೂಸ್ ಮಾಡಿಕೊಂಡು ಈಗ ನೋಡಿ ಇದಕ್ಕೆ ಚೆನ್ನಾಗಿ ಆ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಇದಕ್ಕೂ ಸಹ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ತೆಗ್ದಿಟ್ಕೊಂಡಿದ್ವಲ್ಲ ಕಾಳನ್ನು ಸೇರಿಸಿ, ಅಂದರೆ ಕಾಳಿಗೆ ಮುಂಚೆನೇ ಉಪ್ಪಾಕಿ ಬೇಯಿಸಿರೋದ್ರಿಂದ ನಾನು ಉಪ್ಪನ್ನು ಹಾಕೋದಿಲ್ಲ ಈ ಸ್ಟೇಜಲ್ಲಿ. ಬೇಕಿದ್ದರೆ ನೀವು ರುಚಿ ನೋಡಿ ಹಾಕೋಬೋದು. ಹಾಗೆ ಇವಾಗ ನೋಡಿ ಚೆನ್ನಾಗಿ ಎಣ್ಣೆಯೊಂದಿಗೆ ಫ್ರೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಸಾಂಬಾರು ಕೂಡ ಫೈನಲಿ ನಂದು ಬಸ್ಸಾರು ಕೂಡ ರೆಡಿ ಆಯಿತು. ಹಾಗೆ ಫ್ರೆಂಡ್ಸ್, ಬಸ್ಸಾರು ಏನಪ್ಪ ಅಂದರೆ ಇದು ಅಕ್ಕಿ ಎಲ್ಲ ಸೇರಿಸಿರೋದ್ರಿಂದ ಅದು ಉಕ್ಕಿ ಬಂದುಬಿಡುತ್ತೆ. ನೀವು ನೋಡ್ಕೋಬೇಕು, ಲಿಡ್ನ ಕ್ಲೋಸ್ ಮಾಡಿ ಸುಮ್ಮನೆ ಆದರೆ ಅಂದರೆ ಸಾಂಬಾರೆಲ್ಲ ನೆಲದ ಮೇಲೆ ಇದ್ಬಿಡುತ್ತೆ. ಸೊ ನೀವು ನೋಡ್ಕೊಳ್ತಾ ಇರಬೇಕು. ಎಲ್ಲ ರೆಡಿ ಆದಮೇಲೆ ಬೇಕಾದ್ರೆ ನೀವು ಲಿಡ್ನ ಕ್ಲೋಸ್ ಮಾಡಿ. ಈಗ ನೋಡಿ, ಇವಾಗ ನಾನು ಇದಕ್ಕೆ ಕಾಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಫ್ರೆಂಡ್ಸ್, ಇದಕ್ಕೆ ನಾನು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೊಳ್ತೀನಿ. ಈ ಹುಳ್ಳಿಕಾಳು ಅಲಸಂದಿ ಕಾಳಿಗೆ ಮೇಯ್ನು ರುಚಿ ಕೊಡುವಂಥ ವಸ್ತು ಯಾವುದಪ್ಪ ಅಂದರೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಇದೇ ಮೇಯ್ನು. ಅದಕ್ಕೆ ರುಚಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಇವಾಗ ಹಸಿ ತೆಂಗಿನಕಾಯಿ ತುರಿನೂ ಸಹ ಆ್ಯಡ್ ಮಾಡಿಕೊಂಡು ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ನಪ್ಪ ಅಂದರೆ ಒಂದೇ ಒಂದು ಎರಡು ಮೂರು ನಿಮಿಷ ಆ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತೆಂಗಿನಕಾಯಿನೂ ಸಹ ಸ್ವಲ್ಪ ಹಸಿದು ಸ್ಮೆಲ್ ಹೋಗುತ್ತೆ, ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಹಾಗಾಗಿ ಒಂದು ಎರಡು ಮೂರು ನಿಮಿಷ ಹಾಗೆ ಫ್ರೈ ಮಾಡ್ತಾ ಇದ್ದರೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ನೀವು ಮೊಟ್ಟೆನೂ ಸಹ ಯೂಸ್ ಮಾಡ್ಬೋದು. ಒಗ್ಗರಣೆ ಜೊತೆ ಮೊಟ್ಟೆನ ಒಡೆದಾಕಿದ್ವಿ ಅಂದರೆ ಈ ಕಾಳಿಗೆ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದನ್ನು ರೆಸಿಪಿ ಒಂದಿನ ನಿಮಗೆ ಶೇರ್ ಮಾಡ್ತೀನಿ. ಈಗ ಫೈನಲಿ ಫ್ರೆಂಡ್ಸ್, ಬಸ್ಸಾರು ಕೂಡ ರೆಡಿಯಾಗಿತ್ತು. ಈಗ ನಂದು ಇನ್ನು ಮುದ್ದೆನೂ ಸಹ ರೆಡಿಯಾಗಿತ್ತು. ಇನ್ನು ಮುದ್ದೆ ನಾವು ಯಾವ ರೀತಿ ಇರುತ್ತೆ ನೋಡಿರಿ, ರೈಸಿಗೆ ಹಿಟ್ಟಾಕಿ ಮಾಡಿರೋಂಥ ಮುದ್ದೆ ಈ ಥರ ಇರುತ್ತೆ. ಸೊ ಮುದ್ದೆಗೆ ಒಂದು ರುಚಿಕರವಾದಂತಹ, ಆರೋಗ್ಯಕರವಾದಂಥ, ಶೀತ ಕಮ್ಮು ಕೆಮ್ಮು ಇವುಗಳಿಗೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ಬಸ್ಸಾರು, ಹುಳ್ಳಿಕಾಳು ಅಲಸಂದಿ ಕಾಳು ಬಸ್ಸಾರು ಪಲ್ಯ. ಹಾಗೆ ನಾನು ಇಲ್ಲಿ ಕ್ಯಾರೆಟ್ ಮತ್ತು ಈರುಳ್ಳಿಯೊಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಒಮ್ಮೆ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಇದೇ ರೀತಿ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ರೆಸಿಪಿಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಮತ್ತು ನಿಮಗೆ ಯಾವ ರೆಸಿಪಿಗಳು ಬೇಕೋ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಆದಷ್ಟು ನಾನು ತಿಳ್ಕೊಂಡಾದರೂ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್ ಎಲ್ಲರೂ ಸಹ ಊಟನ ಮುಗಿಸ್ಕೊಂಡ್ವಿ. ನನ್ನ ಮಗನಿಗೂ ಸಹ ನಾನು ಊಟ ಮಾಡಿದೆ. ಬ್ರೇಕ್ಫಾಸ್ಟ್ ಬದಲಿಗೆ ಊಟನೇ ಆಗೋಯ್ತು ನಮ್ಮದು. ಹಾಗೆ ಫ್ರೆಂಡ್ಸ್, ಇದು ನಾನು ಇವತ್ತು ರಾತ್ರಿ ಊಟಕ್ಕೆ ಅಂತೇಳಿ ಕರ್ಮೀನು ಹುಳಿನ ಅಥವಾ ಗೊಜ್ಜನ್ನ ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಇದು ತುಂಬಾ ಈಸಿ. ಇದಕ್ಕೆ ಜಜ್ಜಿ ಮೂಲಂಗಿಯಿಂದ ಮಾಡಿದಂಥ ಕರ್ಮೀನು ಹುಳಿ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇದು ಹೇಗೆ ಮಾಡೋದು ಅಂತಂದರೆ, ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲೆನ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿ, ಅದಾದ ನಂತರದಲ್ಲಿ ಇಲ್ಲಿ ನೋಡಿ ಈ ಥರ ಉದ್ದುದ್ದ ಹೆಚ್ಚಿ ತಗೊಂಡಿರುವಂಥ ಈರುಳ್ಳಿ, ಹಾಗೆ ಉದ್ದುದ್ದ ಹೆಚ್ಚಿ ತಗೊಂಡಿರುವಂಥ ಮುಳುಗಾಯಿ, ಜೊತೆಗೆ ಇದಕ್ಕೆ ಟೊಮೊಟೊ ಹೆಚ್ಚಿ ತಗೊಂಡಿರುವಂಥ ಟೊಮೊಟೊನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇದು ಜಜ್ಜಿ ತೊಗೊಂಡಿರುವಂಥ ಮುಳುಗಾಯಿ, ಇದರಲ್ಲಿ ಸ್ಪೆಷಾಲಿಟಿ ಒಂದು ಒಳ್ಳೆ ರುಚಿ ಕೊಡುವಂಥದ್ದು ನೋಡಿ. ಈ ಥರ ಮೂಲಂಗಿನ ಜಜ್ಜಿ ತೊಗೋಬೇಕು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇವಾಗ ನೋಡಿ ಸ್ವಲ್ಪ ಶುಂಠಿ, ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಜಜ್ಜಿ ತೊಗೊಂಡಿರುವಂಥ ಹಸಿಮೆಣಸಿನಕಾಯಿ ಇವಿಷ್ಟು ಹಾಕಿ, ಜೊತೆಗೆ ಇಲ್ಲಿ ಹುಳಿನೂ ಸಹ ನೆನೆಸಿಟ್ಕೊಂಡಿದ್ವಿ ಜಾಸ್ತಿ ಕ್ವಾಂಟಿಟಿಲಿ, ಆ ಹುಳಿನೂ ಸಹ ಸೇರಿಸ್ಕೊಂಡು ನೋಡಿ ಈ ಥರ ಹಿಂಡಿ ರಸನ ತೆಗೆದ್ಬಿಟ್ಟು ಅದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದಕ್ಕಿಂತ ಮುಂಚೆ ಫ್ರೆಂಡ್ಸ್ ಕಾಳು ಮ ಕಡಲೆಕಾಳನ್ನ ಹುರಿದು ತೊಗೋಬೇಕು, ಜೊತೆಗೆ ಸಾಂಬಾರು ಪುಡಿ ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮು ಹೈಯಲ್ಲೇ ಇರಬೇಕು, ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತೀರಾ ನೀವು. ಒಣಮೀನು ಇಷ್ಟಪಡೋರಾಗಿದ್ದರೆ ಖಂಡಿತ ಮನೇಲಿ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಡ್ರೈ ಫಿಶ್ ಅಂದರೆ ಇಷ್ಟ ಅಂತ ಅಂದ್ಕೊಂಡಿದ್ದೀನಿ, ನನಗಂತೂ ತುಂಬಾ ಇಷ್ಟ. ಸೊ ಈ ಥರ ಒಂದು ಮೂಲಂಗಿನ ಜಜ್ಜಿ, ಹಸಿಮೆಣ್ಸಿನ್ಕಾಯಿನ ಜಜ್ಜಿ, ಮುಳುಗಾಯಿನ ಕಟ್ ಮಾಡಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರುಚಿ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮುದ್ದೆಗೆ ರೈಸಿಗೆ ಅಂತೂ ತುಂಬಾ ಒಂದೆರಡು ಮೂರು ತುತ್ತು ಎಕ್ಸ್ಟ್ರಾನೇ ತಿಂದ್ಬಿಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಸೊ ಈಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿನೂ ಸಹ ನೀವು ನೋಡ್ತಾ ಇರ್ಬೋದು, ಎಣ್ಣೆ ಕ್ವಾಂಟಿಟಿ ಕಮ್ಮಿ ಮಾ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರಬೇಕು, ಹಾಗೆ ನಾಲಿಗೆಗೂ ಸಹ ರುಚಿ ಕೊಡಬೇಕು ಅಂದರೆ ನಾವು ಎಣ್ಣೆ ಕ್ವಾಂಟಿಟಿನ ಕಡಿಮೆ ಯೂಸ್ ಮಾಡಬೇಕು ಅಂತಲೇ ಹೇಳ್ಬೋದು. ಈಗ ನೋಡಿ, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನ ವಿಷಯದಲ್ಲಿ ಸ್ವಲ್ಪ ನೋಡಿ ಹಾಕೋಬೇಕು, ಯಾಕೆಂದರೆ ಉಪ್ಪು ಸ್ವಲ್ಪ ಜಾಸ್ತಿ ಆದ್ರೂ ಸಹ ತಿನ್ನೋಕ್ಕಾಗಲ್ಲ. ಉಪ್ಪು ಕಮ್ಮಿ ಇದ್ದರೆ ಬೇಕಿದ್ದರೆ ಮತ್ತೊಮ್ಮೆ ನಾವು ಉಪ್ಪನ್ನ ಸೇರಿಸ್ಕೋಬೋದು. ಹಾಗಾಗಿ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಈಗ ನೋಡಿ, ಎಲ್ಲ ಹಾಕಿದ ನಂತರದಲ್ಲಿ ನಾನು ಇದನ್ನು ಅರೌಂಡ್ ಒಂದು ಹತ್ತು ನಿಮಿಷಗಳ ಕಾಲ ಫ್ಲೇಮ್ನ ಲೋ ಅಲ್ಲಿಟ್ಟು ನಾನು ಫ್ರೈ ಮಾಡಿಕೊಂಡು, ಅದಾದಮೇಲೆ ನೋಡಿ ಇವಾಗ ಕರಿಮೀನ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಾಗೆ ಒಣಮೀನು ಹಾಕ್ಕೊಳ್ಳಿಕ್ಕೆ ಇಷ್ಟಪಡಲ್ಲ ಅನ್ನೋರು ನೀವು ಹುರಿದ್ಬಿಟ್ಟು ಅದಾದಮೇಲೆ ತೊಳೆದು ನೀವು ಯೂಸ್ ಮಾಡ್ಬೋದು. ನಮಗೆ ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಆಗುತ್ತೋ ಆ ಥರ ಮಾಡಿ. ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಡೈರೆಕ್ಟಾಗಿ ಹಾಕೋದು, ನಮಗಂತೂ ನಾವು ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹಾಕ್ತೀವಿ. ಇಷ್ಟ ಇಲ್ಲ ಅನ್ನೋರು ನೀವು ಹುರಿದು ತೊಳೆದು ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನೋಡಿ, ಹಾಕಿದ ನಂತರದಲ್ಲಿ ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಎರಡು ಬುಡೆನೂ ಇದ್ವು, ಅವನು ಸಹ ಆ್ಯಡ್ ಮಾಡಿದ್ದೆ, ವೀಡಿಯೋದಲ್ಲಿ ರೆಕಾರ್ಡ್ ಆಗಿಲ್ಲ. ಸೊ ಈಗ ನೋಡಿ, ನಾನು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ವಾಟ್ರು ನಾ ಎಷ್ಟು ಬೇಕೋ ಅಷ್ಟು ವಾಟ್ರನ್ನ ಇದನ್ನು ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ವಾಟ್ರನ್ನ ಸೇರಿಸ್ಕೋಬೇಕು, ಯಾಕೆಂದರೆ ನಾವು ಹುಳಿ ಮಾಡ್ತಿರೋದ್ರಿಂದ ನಮಗೆ ಸ್ವಲ್ಪ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೋಬೇಕು. ಹಾಗಾಗಿ ನೋಡಿ, ಈಗ ನಾನು ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ವಾಟ್ರನ್ನು ಸಹ ಆ್ಯಡ್ ಮಾಡಿದ್ದೀನಿ. ಇದನ್ನು ನಾವು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ವಪ್ಪ ಅಂತಂದರೆ ರುಚಿಕರವಾದಂಥ ಕರ್ಮೀನು ಅಥವಾ ಒಣ ಮೀನಿನ ಗೊಜ್ಜು ಅಥವಾ ಹುಳಿ ರೆಡಿಯಾಗುತ್ತೆ. ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಾಡಿ ಫುಲ್ ಬ್ಯಾಟಿಂಗ್ ಮಾಡಿ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಫೈನಲಿ ನಮ್ಮದು ಸಹ ರೆಡಿ ಆಯಿತು. ರಾತ್ರಿ ಊಟನೂ ಸಹ ಮುಗಿಸ್ಕೊಂಡ್ವಿ ಎಲ್ರೂ. ನಾನು ಇದನ್ನು ಮುದ್ದೆ ಮತ್ತು ರೈಸ್ ಜೊತೆಗೆ ನಾನು ಈರುಳ್ಳಿಯೊಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಬಾಯ್, ಟೇಕ್ ಕೇರ್.